ಬೆಂಗಳೂರಿನಲ್ಲೊಂದು ಹೇಯ ಕೃತ್ಯ, ಮೊಮ್ಮಗಳ ಮೇಲೆ ತಾತನಿಂದ ಅತ್ಯಾಚಾರ ನಡೆದಿದೆ. 60 ವರ್ಷದ ಮುದುಕ 6 ವರ್ಷದ ಪುಟ್ಟ ಬಾಲಕಿಯ ಮೇಲೆ ಬಿತ್ತು ಕಾಮನ ಕಣ್ಣು. ತಾತನಿಂದಲೇ ಮೊಮ್ಮಗಳ ಮೇಲೆ ರೇಪ್. ರೇಪ್ ಮಾಡಿ ಪರಾರಿಯಾದ ಮುದುಕ. ತಾಯಿ ಕೆಲಸಕ್ಕೆ ಹೋಗಿದ್ದ ವೇಳೆ ಪುಟ್ಟ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ. ಬೆಂಗಳೂರು ದಕ್ಷಿಣದ ಹುಳಿಮಾವು ಲೇಔಟ್ನಲ್ಲಿ ನಡೆದ ಘಟನೆ. ಕೃತ್ಯ ಮುಚ್ಚಲು ಬಾಲಕಿಯ ತಾಯಿಗೆ ಆಮಿಷ, ಮನೆ ಬರೆದು ಕೊಡುವ ಒಡವೆ ಕೊಡುವ ಆಮಿಷ. ಬಾಲಕಿ ತಾಯಿಯಿಂದ ಹುಳಿಮಾವು ಪೊಲೀಸ್ ಠಾಣೆಗೆ ದೂರು. ಹುಳಿಮಾವು ಠಾಣೆಯಲ್ಲಿ ಪ್ರಕರಣ ದಾಖಲು. ಪ್ರಕರಣ ದಾಖಲಾಗುತ್ತಿದ್ದಂತೆ ಆರೋಪಿ ಪರಾರಿ. ನತದೃಷ್ಟ ಬಾಲಕಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಕಾಮುಕ ಮುದುಕ ತಪ್ಪಿಸಿಕೊಳ್ಳೋಕೆ ಸಪೋರ್ಟ್ ಮಾಡಿದವರನ್ನ ಅರೆಸ್ಟ್ ಮಾಡಿದ ಹುಳಿಮಾವು ಪೊಲೀಸರು. ಆರೋಪಿ ಬಂಧಿಸಲು ಮಹಿಳಾ ಸಂಘಟನೆಗಳ ಒತ್ತಾಯ. ಬೆಂಗಳೂರು ನಗರದ ದಕ್ಷಿಣ ವಲಯದಲ್ಲಿ ನಡೆದ ಹೇಯ ಕೃತ್ಯ. Vedamurthy, NKS TV4 news, Bengaluru.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ನ್ಯಾಯಪರ ಸವಿತಾ. ಹುಳಿಮಾವು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ 5 ವರ್ಷದ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ನಡೆದಿರುವಂಥದ್ದು, ಸ್ವತಃ ತಾತನೇ ಅತ್ಯಾಚಾರ ಮಾಡಿರುವಂಥದ್ದು. ಒಂದು ಮನಕುಲ ಕಲಕುವಂತಹ, ಮನಸ್ಸನ್ನ ಕಲಕುವಂತಹ ಘಟನೆ. ಯಾರನ್ನ ನಂಬೋದು ರೀ? ಮನೇಲಿ ಅಪ್ಪ, ಅಣ್ಣಂದ್ರು, ಚಿಕ್ಕಪ್ಪಂದ್ರು, ತಾತಂದ್ರೆ ಹೆಣ್ಮಕ್ಳ ಮೇಲೆ ಅಟ್ಟಹಾಸವನ್ನು ಮೀರಿದ್ರೆ ಹೊರಗಿನ ಸಮಾಜವನ್ನು ಹೇಗೆ ನಂಬೋಕೆ ಸಾಧ್ಯ? ಹಾಗೆ ಪೊಲೀಸ್ ಇಲಾಖೆ ಆ ಠಾಣಾಧಿಕಾರಿಗಳಿಗೆ ಮನವಿ ಮಾಡ್ತೀನಿ. ಒಂದಷ್ಟು ಪಬ್ಲಿಕ್ ಜನಗಳು ಮಾತಾಡ್ತಿರುವಂಥದ್ದು, ಅವನಿಗೆ 40 ವರ್ಷ ಅಂತೆ, ಒಂದು ಪಿಡಿಸ್ ಬರುತ್ತೆ, ಸ್ಟ್ರೋಕ್ ಆಗುತ್ತೆ, ಶುಗರ್ ಪೇಷಂಟ್ ಅಂತ ಹೇಳಿ ಒಂದಷ್ಟು ಕತೆಗಳನ್ನ ಪಬ್ಲಿಕ್ ಅವ್ರು ಕಟ್ತಿದಾರಂತೆ. ಸ್ಟ್ರೋಕ್ ಬರ್ತದೋ ಅಥವಾ ಇನ್ನೊಂದು ಆಗ್ತದೋ, ಪಿಡಿಸ್ ಬರ್ತದೋ, ಬಂದರೆ ಸಾಯ್ಲಿ ಅಂತ ನನ್ನ ಮಕ್ಕಳನ್ನ ಹೊರಗಡೆ ಬಿಡುವಂಥದ್ದು ಮಹಾ ಅಪರಾಧ. ಹಾಗಾಗಿ ಮಗನನ್ನ ಠಾಣೆಗೆ ಕರೆದು ಕೂರಿಸಿದ್ದಾರೆ. ತಂದೆ ಮಾಡಿರುವಂಥ ತಪ್ಪಿಗೆ ಮಗನ ಅರೆಸ್ಟ್ ಮಾಡಿರುವಂಥದ್ದು ಯಾಕೆ? ಹಾಗಾಗಿ ತಂದೆಯನ್ನೇ ನೀವು ಅರೆಸ್ಟ್ ಮಾಡಬೇಕು. ಅವನು ಪಿಡಿಸ್ ಬರ್ತದೋ, ಸ್ಟ್ರೋಕ್ ಆಗ್ತದೋ, ಇನ್ನೊಂದಾಗ್ತದೋ, ಸಾಯ್ಲಿ ಇಂಥವರೆಲ್ಲ ಬದುಕಿ ಭೂಮಿ ಮೇಲೆ ಏನ್ರಿ ಸಾಧನೆ ಮಾಡಬೇಕಾಗಿದೆ? ಇಮಿಡಿಯೇಟು ಅರೆಸ್ಟ್ ಮಾಡಬೇಕು. ನಮ್ಮ ಹುಳಿಮಾವು ಪೊಲೀಸ್ ಠಾಣೆಯ ಏನ್ ಠಾಣಾಧಿಕಾರಿಗಳಿದ್ದಾರೆ, ತುರ್ತಾಗಿ ಎಲ್ಲೇ ಇದ್ರೂ ಕೂಡಲೇ ಬಂಧಿಸಬೇಕು. ಇಲ್ದಿದ್ರೆ ಒಂದು ಉಗ್ರವಾದ ಪ್ರತಿಭಟನೆಯನ್ನ ನಾವು ಠಾಣೆ ಮುಂಭಾಗದಲ್ಲಿ ಮಾಡಬೇಕಾಗುತ್ತೆ ಅಂತ ನಾನು ಮನವಿ ಮಾಡ್ಕೊಳ್ತಿದ್ದೇನೆ. ಸ್ನೇಹಿತರೆ, ಆಶ್ಚರ್ಯ, ತಾತಂದ್ರು ಮೊಮ್ಮಕ್ಕಳ ಮೇಲೆ ಈ ಥರ ಅತ್ಯಾಚಾರ ಮಾಡಿದ್ರೆ ಹೆಂಗೆ ನಾವು ಮನೇಲಿ ಹೆಣ್ಣು ಮಕ್ಕಳನ್ನ ಬಿಟ್ಟು ಹೋಗೋದು ಹೆಂಗೆ, ಹೆಂಗೆ ಹೆಣ್ಣಿನ ಜನನ ಹೇಗೆ ಮುಂದೆ ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗಿ ನನಗಂತೂ ಕಾಡ್ತಾ ಇದೆ. ಸ್ನೇಹಿತರೆ ನಮಸ್ಕಾರ. ದಯಮಾಡಿ ವಿಡಿಯೋ ನೋಡ್ತಿರೋಂಥವ್ರು ಶೇರ್ ಮಾಡಿ.
ಆ ಚಕ್ರವರ್ತಿ ಅನ್ನೋರು ತಪ್ಪಿತಸ್ಥ ಆಗಿರೋರು, ಅವರು ತಪ್ಪಿಸ್ಕೊಂಡು ಎಲ್ಲೋ ಹೋಗ್ಬಿಟ್ಟಿದ್ದಾರೆ. ಅವ್ರ ಕಾಯಿನ್ ಬಾಕ್ಸ್ ಇಂದ ಅವ್ರ ಮಗನ್ಗೆ ಕಾಲ್ ಮಾಡಿ ಈ ತರ ಬಟ್ಟೆ ಎಲ್ಲ ಬೇಕು ಅಂತ ಹೇಳಿ ಅವ್ರ ಮಕ್ಳ ಕೈಲಿಂದನೇ ಬಟ್ಟೆ ಎಲ್ಲ ತರಿಸ್ಕೊಂಡು ಅವರೆಲ್ಲ ಕಾಯಿನ್ ಬಾಕ್ಸ್ ಇಂದ ಮಾತಾಡ್ಕೊಂಡು ಇವಾಗ ಮಕ್ಳುಗಳನ್ನ ತಂದು ಇಟ್ಕೊಂಡಿದ್ದಾರೆ ಪೊಲೀಸರು. ಅವ್ರನ್ನ ಹುಡುಕ್ಬೇಕು. ಅವ್ರಿಗೆ ತುಂಬಾ ಮಗುಗೆ ತುಂಬಾ ಅನ್ಯಾಯ ಆಗಿದೆ, ಅವರಿಗೆ ನ್ಯಾಯ ಕೊಡ್ಬೇಕು ಅಂತ ಅಷ್ಟೇ.
ನಮ್ಮ ಮನೆ ಆಪೋಸಿಟೇ ಇದಾಗಿರೋದು. ತಾತ ಅದನ್ನು ಮಗುನ ಅತ್ಯಾಚಾರ ಮಾಡಿದ್ದಾನೆ ಸರ್. ಅದು ನಮ್ಗೆ ಆಚೆ ಗೊತ್ತಾಗಿಲ್ಲ. ಅದು ಮಗು ತಾಯಿ ಕೆಲ್ಸಕ್ಕೆ ಹೋಗಿದ್ದಾಳೆ, ಅಜ್ಜಿನೂ ಕೆಲ್ಸಕ್ಕೆ ಹೋಗಿದ್ದಾಳೆ, ತಾತ ಮನೇಲೇ ಇದ್ದಾನೆ, ತಂದೆನೂ ಮನೇಲೇ ಇದ್ದಾನೆ. ತಂದೆಗಾದ್ರ ಹೋಗಿ ಮಗು ಹೇಳಿದೆ, ನನ್ಗೆ ನೋಯ್ತಾ ಇದೆ ಮುಪ್ಪ, ಏನೋ ನೋಯ್ತಾ ಇದೆ ಅಂತ. ಒಂದ್ಸರಿ ಮಲ್ಕೊ ನೀನು ಅಂತ ತಂದೆ ಹೇಳ್ಬಿಟ್ಟಿದ್ದಾರೆ ರಂಜಿತ್ ಅನ್ನೋರು. ಆಮೇಲೆ ಮಗು ಸರಿ ಅಂತ ಹಂಗೆ ಮಲ್ಕೊಬಿಟ್ಟಿದೆ. ತಾಯಿ ಬಂದಿದ ತಕ್ಷಣ ತಾಯಿ ಹತ್ರ ಹೇಳಿದೆ. ತಾಯಿ ಏನ್ ಮಾಡಿದಾಳೆ, ನಿನ್ಗೆ ಈಟೇನೋ ಆಗಿದೆ ಕಣೆ, ಎಣ್ಣೆ ಹಾಕೊಂಡು ಮಲ್ಕೊ ಅಂತ ಹೇಳಿದಾಳೆ. ಎಣ್ಣೆ ಎತ್ತಿ ಮಗು ಕೈ ಕೊಟ್ಟಿದ್ದಾಳೆ. ಆವಾಗ ಅವಳು ಎಣ್ಣೆ ಹಾಕೊಂಡು ಮಲ್ಕೊಂಡಿದ್ದಾಳೆ. ತಾಯಿ ಏನ್ ಮಾಡಿದಾಳೆ, ಅಡ್ಗೆ ಮಾಡ್ಬಿಟ್ಟು ಮಗು ತಿಂತಾನಂತ ತಕೊಂಡೋಗಿದ್ದಾಳೆ. ಅವಾಗ ಮಗು ಹೇಳಿದೆ, ನನ್ಗೆ ಜಾಸ್ತಿ ನೋಯ್ತಾ ಇದೆ ಅಮ್ಮ, ಆಯ್ತಾ ಇಲ್ಲ ಅನ್ಬೇಕಾದ್ರೆ ಅವಾಗ ತಾಯಿ ಅದವಳು ನೋಡಿದಾಳೆ. ನೋಡಿದಾಗ ಹಿಂಗಾಗಿದೆಯಲ್ಲ ಅಂತ ಗಂಡನ್ ಕೇಳಿದಾಳೆ. ಗಂಡನ್ ಕೇಳಿದಾಗ ಬೇಡ, ಗಲಾಟೆ ಮಾಡ್ಬೇಡ, ಜೋರಾಗಿ ಮಾಡ್ಬೇಡ, ಗಲಾಟೆ ಕುಚ್ಬೇಡ, ಅಕ್ಕಪಕ್ಕದವ್ರು ಕೇಳ್ಕೊಂತಾರೆ ಅಂತ ಹೇಳಿ ಅವ್ರಿಗೆ ಏನೇನೋ ಮಾತಾಡಿ ಸಮಾಧಾನ ಮಾಡಿದಾರೆ. ಆದ್ರೆ ಅವಳು ಸಮಾಧಾನ ಆಗಿಲ್ಲ. ಬೆಳಗ್ಗೆ 7 ಗಂಟೆಗೆ ನೀನ್ ಕೆಲ್ಸಕ್ಕೆ ಹೋಗು, ಹೆಂಗ ಯಾವಾಗ ಹೋಗಿರ್ತಾರೆ ಹೋಗ್ಬಿಡು ಹೋಗ್ಬಿಡು ಅಂತ ಹೇಳಿದಾರೆ. ಗಂಡ ಆದವನು, ಅತ್ತೆ ಆದವಳು, ಮಾವ ಆದವನು, 3 ಜನನು ತಾಯಿ ಕಾಲಿಗೆ ಬಿದ್ದು ನಿನ್ಗೆ ಏನ್ ಬೇಕಾದ್ರೂ ನಾವ್ ಮಾಡ್ಕೊಡ್ತೀವಿ, ನಿನ್ಗೆ ಈ ಮನೆ ಬರ್ಕೊಡ್ತೀವಿ, ಅವನ ಇಲ್ಲಿ ಯಾರ ಹತ್ರನೂ ಹೇಳ್ಬೇಡ, ಇದೊಂದ್ಸರಿ ನಮ್ಮನ್ನ ಉಳಿಸು, ಇನ್ನೊಂದ್ಸರಿ ಆದ್ರೆ ನೋಡೋಣ ಅಂತ ಹೇಳಿದ್ದಾರೆ. ಇವಳು ಇನ್ನ ನನ್ನ ಇದೇ ಚಾನ್ಸ್, ನನ್ನ ಆಚೆ ಬಿಡಲ್ಲ ಅಂತ ತಾಯಿ ಆದವಳು ಆಚೆ ಬಂದ್ಬಿಟ್ಟು, ನಮ್ಮ ಅಕ್ಕನ ಮಗಳು ಒಬ್ಳಿದ್ದಾಳೆ, ಅವಳು ಸ್ವಲ್ಪ ಎಜುಕೇಶನ್, ಅವಳು ಫೋನ್ ಮಾಡಿ ಹೇಳಿದ್ದಾಳೆ, ನನ್ ಮಗುಗೆ ಈ ತರ ಆಗ್ಬಿಟ್ಟಿದೆ ಅಕ್ಕ, ನನ್ನ ಆಚೆನೂ ಬಿಡ್ತಾ ಇಲ್ಲ, ಆದ್ರೂ ನಾನು ಆಚೆ ಬಂದಿದ್ದೀನಿ, ಕಾಸು ಇಸ್ಕೊಂಡು ನನ್ನ ಮಗುನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ ಅಂತ ಹೋಗಿ ನೋಡಕ್ಕ ಅಂತ. ಆ ಹುಡ್ಗಿ ಹೋಗಿ ನೋಡೋಷ್ಟ್ರಲ್ಲಿ ತಂದೆ ಆದವನು ಪಕ್ಕದಲ್ಲಿ ಮಗುನ್ ಮಲ್ಸ್ಕೊಂಡು ವಿಡಿಯೋ ನೋಡ್ತಾ ಇದ್ನಂತೆ. ಏನೋ ಇಂಗ್ಲಿಷ್ ಪಿಕ್ಚರ್ ಏನೋ ಅಂತಾರಲ್ಲ ಸರ್, ಆ ತರ.
ಇದ್ದಾರಲ್ಲ, ಅವ್ರ ತಂದೆ ಹೆಸರೇನು?
ರಂಜಿತ್ ಅಂತ ಸರ್.
ರಂಜಿತ್. ಅವ್ರಿಗೆ ಎಷ್ಟು ವರ್ಷ?
ಅವ್ನು 36 ವರ್ಷ 37 ವರ್ಷ ಆಗಿದೆ ಸರ್. 7 ವರ್ಷ ಆಗಿದೆ.
ಈಗ ಲೈಂಗಿಕ ದೌರ್ಜನ್ಯ ಮಾಡಿದಾರಲ್ಲ ಅವ್ರ ಹೆಸರು?
ಹಾ, ಚಕ್ರವರ್ತಿ.
ಅವ್ರಿಗೆ ಎಷ್ಟು ವರ್ಷ ಈಗ?
ಅವ್ರಿಗೂ ಒಂದು 60 ವರ್ಷ ಆಗಿದೆ. ಹಾ, 60 ವರ್ಷ ಆಗಿದೆ. 60-65 ವರ್ಷ ಆಗಿರ್ಬೋದು. ಅವ್ನ ಏಜ್ ಎಲ್ಲ ನಮ್ಗೆ ಏನ್ ಸರ್ ಗೊತ್ತು, ಪಕ್ಕದ ಮನೆಯವರೆಲ್ಲ ಒಂದ್ ಮಿನಿಮಮ್ ಅಲ್ಲಿ ಹೇಳ್ತಾ ಇದೀವಿ, ಅಷ್ಟು ಆಗಿರ್ಬೋದು. ಅವನು ಅತ್ಯಾಚಾರ ಮಾಡ್ದವನು ಮಗು ತಂದೆ ಇದ್ದಾನಲ್ಲ, ಅವನೇನ್ ಮಾಡಿದಾನೆ, ತಾಯಿನ ತಂದೆನ ತಮ್ಮದಿರ್ನಿಬ್ಬರನ್ನ ಆವಾಗ್ಲೇ 3 ಗಂಟೆ ಕಳ್ಸನ 4 ಗಂಟೆ ಕಳ್ಸನ ಆವಾಗ್ಲೇ ಎಸ್ಕೇಪ್ ಮಾಡ್ಬಿಟ್ಟಿದ್ದಾನೆ. ಮಾಡ್ಬಿಟ್ಟಾದ್ಮೇಲೆ ನಮ್ ಹುಡ್ಗಿ ಹೋಗಿ ಮಗು ನೋಡಿದ ತಕ್ಷಣ, ಆಂಟಿ ನನ್ ಎತ್ಕೊ ಆಂಟಿ, ನನ್ ಕೈಲಿ ಎದ್ದೊಳಕ್ಕಾಗಲ್ಲ ಅಂತ ಮಗು ಎದ್ದೊಳೈತೆ. ಅವಾಗ ಅವಳು ಮಗುನ ಎತ್ಕೊ ಬಂದ್ ನೋಡ್ಬಿಟ್ಟು ಹಿಂಗ್ ಮಾಡಿದೀಯಲ್ಲ ಅಂತ ಎರಡೇಟು ಹೊಡೆದಿದ್ದಾಳೆ ಸರ್. ಅವಳು ತಾಯಿನೂ ಹೊಡೆದಿದ್ದಾಳೆ, ತಂದೆನೂ ಹೊಡೆದಿದ್ದಾಳೆ. ಹೊಡೆದ್ಬಿಟ್ಟು ಅಲ್ಲ, ತಾಯಿಗೆ ಮಗು ತಾಯಿ ಇದ್ದಾಳಲ್ಲ, ಮಗುನೇ ನೋಡ್ಕೊಳಕ್ ಆಗ್ದಿರಾ ನಿನ್ಗೆ ಊಟ ಬೇಕಾ ಅಂತ ಮಗು ಅವಳು ತಾಯಿಗೂ ಹೊಡೆದಿದ್ದಾಳೆ, ತಂದೆಗೂ ಹೊಡೆದಿದ್ದಾಳೆ. ಹೊಡೆದ್ಬಿಟ್ಟು ಮಗುನ ಎತ್ಕೊಂಡು ಹಾಸ್ಪಿಟ್ಲ್ಗೆ ಹೋಗಿದ್ದಾಳೆ ಸರ್. ಹಾಸ್ಪಿಟ್ಲ್ಗೆ ಹೋಗಿ ಅರಕೆರೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ. ಇಲ್ಲ ಆಗಲ್ಲ, ಸಂಜಯ್ ಗಾಂಧಿಗೆ ಹೋಗ್ರಿ ಅಂತ ಹೇಳಿದ್ದಾರೆ. ಅಲ್ಲಿಂದ ಸಂಜಯ್ ಗಾಂಧಿಗೆ ಹೋಗಿದ್ದಾರೆ. ಇಲ್ಲ ಆಗಲ್ಲ, ವಾಣಿ ವಿಲಾಸ್ ತಕೊಂಡ್ ಹೋಗ್ರಿ ಅಂದಿದ್ದಾರೆ. ಇವ್ರು ಬೇರೆ ಕೈಯಲ್ಲಿ ಹೋದ್ರಲ್ಲ, ಬಸ್ಸಲ್ಲಿ ಮಗು ನಿಂತ್ಕೊಂತ ಇಲ್ವಂತೆ.
ಸರ್, ಕಟ್ ಮಾಡಿ ಅದು.
ನಮ್ಮೊಟ್ಟಿಗೆ ಮಹಿಳಾ ಸಮಾಜ
ಅಂಬುಜ.
ಒಂದು ಜನರು ಹುಲಿಮಾವರಿದ್ದಾರೆ. ಅವ್ರು ಏನಾಗಿದೆ ಪ್ರಾಬ್ಲಮ್ ಕೇಳೋಣ ಬನ್ನಿ. ಮೇಡಮ್ ಬರ ಮತ್ತೆ
ನಾವು ಹುಳಿಮಾವು, ನಾವು ಗ್ರಾಮಸ್ಥರು, ಮಹಿಳಾ ಸಮಾಜದಿಂದ ಇದು ಮಾಡಿರೋದು. ಹುಳಿಮಾವು ಗುಟ್ಟೆ ಅಂತ ಪದ್ಮನಾಭ ವೇಣುಗೋಪಾಲ ನಗರ. ಸೊ ಅಲ್ಲಿ 67 ವರ್ಷದ್ದು ಚಕ್ರವರ್ತಿ ಅನ್ನೋನು ಮೊಮ್ಮಗಳ ಮೇಲೇನೆ, 6 ವರ್ಷದ ಮೊಮ್ಮಗಳ ಮೇಲೇನೆ ಅತ್ಯಾಚಾರ ಮಾಡಿ ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಈ ಅತ್ಯಾಚಾರ ಮಾಡಿದವಾಗ ತಂದೆ, ಆಮೇಲೆ ದೊಡ್ಡ ಮಗ ತಂದೆ ಅವ್ರ ಚಿಕ್ಕಪ್ಪನೇ ಹೆಲ್ಪ್ ಮಾಡಿದ್ರೆ ಅವರು ಅವ್ರಿಗೆ ಸಪೋರ್ಟ್ ಮಾಡಿ ಮನೆಯಿಂದ ಕಳ್ಸೋ ಥರ ಮಾಡ್ಬಿಟ್ಟಿದ್ದಾರೆ. ಆ ಮಗು ತುಂಬಾ ಸೀರಿಯಸ್ ಆಗಿ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ತಗೊಂತಿದೆ. ಸೊ ಅಮ್ಮನೂ ಎದುರಿಸಿದ್ದಾರೆ, ಏನೋ ಒಡವೆ ಮಾಡಿಸ್ಕೊಡ್ತೀನಿ, ದುಡ್ಡು ಕೊಡ್ತೀನಿ, ಏನು ಮನೆಯಿಂದ ಆಚೆ ಸುದ್ದಿ ಹೋಗ್ಬಾರ್ದು ಅಂತ ಅಂದ್ಬಿಟ್ಟು ಹೆದರ್ಸಿದ್ದಾರೆ. ಸೊ ಆದ್ರೇನು ಆ ಮಗುಗಾಗಿರೋ ಅನ್ಯಾಯ ನೋಡೋಕಾಗ್ದಿರ ಅಮ್ಮ ಬಂದು ಕಂಪ್ಲೇಂಟ್ ಮಾಡಿದ್ದಾರೆ. ಸೊ ಅವರು ತಪ್ಸ್ಕೊಂಡು ಹೋಗಿದ್ದಾರೆ. ಎಲ್ಲಿದ್ರೇನು ಅವ್ರನ್ನ ಹುಡುಕಿ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಲೇಬೇಕು. ಸೊ ಶಿಕ್ಷೆ ಆಗೋವರೆಗೂ ಬಿಡಲ್ಲ ನಾವಿನ್ನು. ಇದು ಏನು ಆಗಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡೇ ಮಾಡ್ತೀವಿ. ಸೊ ಆ ಮಗುಗೆ, ಆ ತಾಯಿಗೆ ನ್ಯಾಯ ಸಿಗ್ಲೇಬೇಕು ಅಂತ ಕೇಳ್ಕೊಂಡು.
ಒಡವೆ ಕೊಡ್ಬೇಕು, ಒಡವೆ ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಯಾರು ಹೇಳಿದ್ದಾರೆ?
ತಿಂಗ್ಳು ತಿಂಗ್ಳು 5,000 ಕೊಡ್ತೀನಿ ಅಂತ ಅವ್ರ ಮೈದ ಚಿಕ್ಕಪ್ಪ, ಪಾಪ ಅವರ 6 ವರ್ಷ ಬಾಲಿಕೆ ಅವ್ರ ಚಿಕ್ಕಪ್ಪ ಹೇಳಿದ್ರು.
ಯಾರು ಹೇಳಿದ್ರು? ಅವ್ರ ಹೆಸರು
ಮುರುಗೇಶ್ ಅಂತ. ತಂದೆ ರಂಜಿತ್, ಅವ್ರ ಚಿಕ್ಕಪ್ಪ ಲೋಕೇಶ್.
ಯಾವ ಯಾವ ಯಾವಾಗ ಆಗಿದೆ?
ಹೋದ್ ಶನಿವಾರ.
ಡೇಟು ಅಲ್ಲ, ಎಷ್ಟು ಗಂಟೆಗೆ ಆಗಿರುತ್ತೆ? ಇವಾಗ ಲೈಂಗಿಕ ದೌರ್ಜನ್ಯ ಆಗಿದೆ, ಅದು ನೋಡಿರೋದು ಯಾರು?
ತಂದೆ
ಅಲ್ಲ, ಲೈಂಗಿಕ ದೌರ್ಜನ್ಯ ಆಗಿದೆ, ಅದು ನೋಡಿರೋದು ಯಾರು?
ಊರಿಗೆ ಹೋಗಿದ್ದಾರೆ, ಊರು ಮನೆ ಮುಂದೆ ಇದ್ದಾರೆ.
ಈಗ ಯಾವ ರೀತಿ ಗೊತ್ತಾಯ್ತು ಲೈಂಗಿಕ ದೌರ್ಜನ್ಯ ಆಗಿದೆ? ಯಾವ ರೀತಿ ಗೊತ್ತಾಯ್ತು
ಸೊ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ರು. ಸೊ ಇವರು ಅಂದ್ರೆ ಎಲ್ಲ ಒಟ್ಟು ಸಂಘಟನೆಯಲ್ಲಿ ಇದ್ದೀವಿ. ಸೊ ಇವರೆಲ್ಲ ನಮ್ಗೆ ಮಂಗಳಮ್ಮ ಅನ್ನೋರಿದ್ದಾರೆ. ಸೊ ಅಕ್ಕಪಕ್ಕ ವಿಚಾರ ಗೊತ್ತಾಗಿದ್ಮೇಲೆ
ಮೇಡಮ್? ಮಗು ತಾಯಿ ಹೆಸರು?
ತಾಯಿ ಹೆಸರು ಶಶಿ.
ಈಗ ಮಗು ಈಗ ಏನಾಗಿದೆ? ಮಗು ಕಂಡೀಷನ್
ಕಂಡೀಷನ್ ತುಂಬಾ ಕ್ರಿಟಿಕಲ್ ಆಗಿದೆ. ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ.
ಹೆಣ್ಣು
ಹೆಣ್ಮಗು. ಹೆಸರು
ಹೆಸರು
ಹೆಸರೆಲ್ಲ ಮೆನ್ಷನ್ ಏನ್ ಮಾಡೋಣ.
ಹೇಳಿದ್ದಾರೆ.